ಕೆಲಸ ಮಾಡೋಣ. ಹಾ, ಬಿಸ್ಲು. ಹಾ, ಓ ಆ ಕಡೆ ನೀ ಕೆಲಸ ಮಾಡು. ಹಾ, ಆ ಕಡೆ ನೀ ಕೆಲಸ ಮಾಡು, ನಾ ಈ ಕಡೆ ಕೆಲಸ ಮಾಡ್ಕೊತೇನೆ.
ಹಾ ಹಾ ಆಯ್ತು.
ಹಾ, ಆ ಕಡೆ ಕಳೆ ಎಲ್ಲ ತೆಗಿ, ಕ್ಲೀನ್
ಹಾ ಹಾ.
ಏ
ಮಾಡಬೇಡ ಎಲ್ಲ. ಕೊಡ್ರೆ.
ಏನು ನಿಂಗೆ ಸ್ವಲ್ಪ ಮಾನ ಮರ್ಯಾದೆ ನಾಚಿಕೆ ಏನಾದ್ರೂ ಇಟ್ಕೊಂಡಿದ್ದೆ?
ಅರೆ ಕಿತ ಅರೆ ಕಿಸಾಲ ಮಕ ಬರಸ್ ಮರೆ ಹಾವು.
ಅಲ್ಲ, ಹುಟ್ಟುವಾಗ ಅಣ್ಣ ತಮ್ಮ ಅಣ್ಣ ತಮ್ಮ ಅಂತ ಹೇಳಿ ಎಲ್ಲ ಚಂದ ಮಾಡ್ಕೊಂಡಿದ್ದೆ.
ಹಾ
ಬಾ ಜಾಗ ಭಾಗ ಆದ್ಮೇಲೆ ನನ್ನ ಒಟ್ಟಾಕೆ ಬಿಟ್ಟೆ, ಹೊಂಡಕ್ಕೆ ಹಾಕೇ ಬಿಟ್ಟಿಟ್ಟೆ ನೋಡಿ ನಾನು.
ಹಾ, ಅರೆ ಮಾಗೆಲ್ ಬಾಪಾನ್ ತುಕ್ ಬಿ ಜಾಗುದಿಲ್ಲ, ತುಕ್ ಬಿ ಜಮೀನ್ ದಿಲೆ ಮಾಕ್ ಬಿ ಜಮೀನ್ ದಿಲೆ.
ಹಾ ಹಾ ಹಾ
ತುಗಲ್ ಶೇತ್ ತೂ करता, मागेल शेत हाव करता. आत मध्ये आणखी झालं तुगले.
ಅಲ್ಲ, ಅಪ್ಪ ಜಾಗ ಭಾಗ ಮಾಡಿದಾಗ ನಾನು ನನ್ನ ಗದ್ದೆಲಿ ಎಂತ ಬೆಳೆ ಸಿಗ್ತಿದ್ದೆ, ಬಂಗಾರದಂತ ಬೆಳೆ.
हो ಹೌದು. ಹಾ, ಬಂಗಾರ ಮನುಷ್ಯಾಗಿ ಬಂಗಾರದ ಬೆಳೆ ತೆಗದೆ ಈಗ ಏನಾಗದೆ ನಿಮ್ ಜಾಗದಲ್ಲಿ?
ಹಾ, ಒಂದ್ ಎರಡು ವರ್ಷ ಒಳ್ಳೆ ಬೆಳೆ ಬಂತು.
ಬೆಳೆ ಬಂತು.
ಈಗ ಒಂದ್ ಎರಡು ವರ್ಷದಿಂದ ಬೆಳೆನೇ ಇಲ್ಲ.
ಹಾ,
ಹೇಗದು?
ಏನಾಯ್ತ ಬಲ? ನೀ ಅಲ್ಲ, ನೀ ಏನ್ ಮಾಡ್ತಿದ್ ಬರ್ತಿದ್ಯಾ?
ಏ ಹಾ, ಅಲ್ಲ,
ಅಲ್ಲ, ಹೊಲದಲ್ಲಿ ಬರ್ತಿದ್ಯಾ ಇಲ್ಲ?
ನಾನು ಹೊಲಕ್ ಬರ್ತಾ ಇದ್ರೆ ನಾ ಹೊಲಕ್ಕೆ ನೀರ್ ಬಿಟ್ಕೊಂಡು ಹೋಗ್ತಿದ್ದೆ, ಹೊಲಕ್ಕೆ ಏನ್ ಗೊಬ್ಬರ ಬೇಕು ಅದು ಹಾಕೊಂಡು ಹೋಗ್ತಿದ್ದೆ.
ಹಾ ಹಾ, ಹೌದು.
ಆದ್ರೆ ಈಗ ಏನ್ ಮಾಡಿದ್ಯಾ, ನನ್ನ ಬೆಳೆ ಬರ್ಬಾರ್ದು ಅಂತ ಹೇಳಿ ನೀನು ಮಾಟ ಮಂತ್ರ ಮಾಡಿ ನನ್ನನ್ನ ನಾಶ ಮಾಡ್ತಿದ್ಯಾ, ಸರ್ವ ನಾಶ ಮಾಡ್ಕೊಂತಿದ್ಯ.
ಒರೇ ಕಾಳ.
ಏ ಬಾವ, ಯಾಕ್ ಹಂಗ್ ಹಗಲೆಲ್ಲ ಬಂದ್ರೆ ನಿನ್ ಹೆಂಡತಿ ಬೈಯುದು, ಈಗ ಬಂದ್ ಮಧ್ಯಾಹ್ನ ಸಂಜೆ ಹೊತ್ತು ಬಂದ್ ನೀರ್ ತಿರ್ಸಕ್ ಬಂದ್ರೆ ನನ್ ಗಂಡಂಗ್ ಬೈತಿ ನೀನು.
ಅಲ್ಲ, ನಿಮ್ಮ ಗಂಡ ಹೆಂಡತಿ ಯಾವಾರ ನನಗೆ ಗೊತ್ತು, ನನ್ನನ್ನ ಎಲ್ಲ ನಾಶ ಮಾಡ್ಬೇಕಂತೇಳಿ ನೀವು ಸೇರ್ಕೊಂಡು ಈ ತರ ಮಾಡ್ತಿದ್ದೆ.
ಹಾ,
ಅದಕ್ಕೆ ನಾ ಅಣ್ಣ ತಮ್ಮ ಅಂತ ನೋಡಲ್ಲ, ನಿನ್ನ ಕೊಚ್ಚಾಕ್ ಬಿಡ್ತೀನಿ.
ಏ ಒರೇ ಕಿತ್ ಮಾಡಿದಿಲ್ಲ ತೂ.
ಅಲ್ಲ, ನನಗೆ ನೋಡು, ಒಂದೇ ಬೆಳೆ ಬಂದಿದೆ, ಎಷ್ಟು ಗೊಬ್ಬರ ಖರ್ಚು ಮಾಡಿ ಎಷ್ಟು ಗೊಬ್ಬರ ಹಾಕಿದ್ರಿ, ನೀ ಎಂತ ಮಾಡ್ದೆ, ನೀರೆಲ್ಲ ಬಿಟ್ಕೊಳ್ಳು, ಏನ್ ಮಾಡ್ತಿದ್ದೆ?
ಏ ಮಾಗೇಲ್ ढोपेरात तू पाणी आला, हाव घातला पाणी.
ಹಾ
मागेल कृषी होंडात किती असा ढोपेरात सरकारान दिले ते हाव यूज केला.
ಹಾ ಏ ಎಂತ ಸರ್ಕಾರ, ಎಂತ
ए तू तू किती म्हणता, तू कुठून मात्र म्हणतो केला म्हणता.
ನಾ ಇವತ್
हा, ए पळेता पळेता पळेता.
ನಾನೀಗ ಸಾಯಿಸ ಬಿಡ್ತೇನೆ ನೋಡು. ಏ ನೋಡು,
ಏ ಏ ಏ ಏ ಬೇಡ, ಏ ಬಾರಿಲೆ.
ಹಾ,
ಹಾ, ನಮಸ್ಕಾರ ನಮಸ್ಕಾರ.
ಎಂತ ನಮಸ್ಕಾರ ನಂಗೆ.
ಏ ನಿಂಗಲ್ಲ ಅಲ್ಲ ಮರ್ಯ, ಹೋಗಿ ಹೋಗಿ ಅಣ್ಣ ಅಣ್ಣ ತಮ್ಮ ನೀವು ನೀವು ಜಗಳ ಮಾಡ್ತೀರಿ, ಅದ್ರಲ್ಲೂ ಹೋಗಿ
ನೀವು ಅವ್ರಿಗೆ ಅಣ್ಣ ಅಂತ ಹೇಳಕ್ ಹೋಗ್ಬಿಡ್ರಿ, ನನ್ನ ಹೊಟ್ಟೆ ಮೇಲೆ ಹೊಡ್ಲಿಕ್ಕೆ ಹುಟ್ಟವನವ.
ಸರ್ ಅಲ್ಲ ಸಾಹೇಬ, ಗಪ್ರಾಪ್ರಿ.
ಏ ಕೇಳಪ್ಪ, ಹೋಗಿ ಹೋಗಿ ಹೊಲದಲ್ಲಿ ಜಗಳ ಮಾಡ್ತೀರಲ್ಲ ಮರೆ, ಏನ್ ವಿಷಯ?
ನೋಡ್ರಿ, ನಮ್ಮ ಅಪ್ಪ ಜಾಗ ಭಾಗ ಮಾಡ್ಕೊಟ್ಟಿದ್ದಾರೆ.
ಹಾ. ಹ್ಮ್ ಹ್ಮ್.
ನಾನು ಒಂದೆರಡು ವರ್ಷ ಒಳ್ಳೆ ಬೆಳೆ ತೆಗ್ದೆ ನನ್ನ ಜಾಗದಲ್ಲಿ. ಈಗ ಒಂದೆರಡು ವರ್ಷದಿಂದ ಬೆಳೆನೇ ಇಲ್ಲ.
ಹಾ ಹಾ.
ಅದು ಹೇಗಂತ ನನ್ಗೆ ಗೊತ್ತಾಯ್ತು.
ಹಾ. ಹಾ ಹಾ, ಏನ್ ಏನಾಯ್ತು?
ನಮ್ಮಣ್ಣ ಇಲ್ಲಿ ಮಣ್ಣು ತೆಗೆದುಕೊಂಡು ಹೋಗಿ ಮಾಟ ಮಂತ್ರ ಮಾಡಿಸಿ.
ಹಾ.
ನೋಡ್ರಿ ಸರ್, ಹಿಂಗ್ ಹೇಳ್ತಾನೆ ಇವನು, ಮಾಟ ಮಂತ್ರ ಮಾಡಿ ಅಂತ ಹೇಳ್ತಾನೆ.
ಏ ಪುಣ್ಯಾತ್ಮ, ತಪ್ಪೆಲ್ಲಿದೆ ಅಂತ ಹೇಳ್ತೀನಿ ನೋಡು.
ಹೌದು.
ಆ ಮಣ್ಣು ತಕೊಂಡು ಹೋದವರು ನಿಮ್ಮ ಅಣ್ಣ ಅಲ್ಲ, ನಾವು ಕೃಷಿ ಇಲಾಖೆಯವರು ಮಣ್ಣು ಪರೀಕ್ಷೆಗೆ ಅಂತ ತಗೊಂಡೋಗಿದ್ವಿ.
ಹಾ,
ಯಾ ಗೊತ್ತ ಇಲ್ಲ ಹೇಳ್ತೇನೆ ಕೇಳು.
ಸರಿ ಹೇಳ್ರಿ ಅವ್ರಿಗೆ. ಹೌದು.
ಯಾ ಗೊತ್ತಾ, ಸುಮಾರು ವರ್ಷಗಳಿಂದ ನಿಮ್ ಬೆಳೆ ಚೆನ್ನಾಗ್ ಬರ್ತಿತ್ತು. ಆದ್ರೆ ಇತ್ತಿತ್ತಲಾಗಿ ಎರಡ್ ಮೂರು ವರ್ಷದಿಂದ ನಿನ್ನ ಹೊಲದಲ್ಲಿ ಯಾವತ್ತೂ ಸುಟ್ಟು ಕರಕಲಾಗಿರ್ತದೆ ಹೊರತು ಬೆಳೆ ಅಲ್ಲ, ಈಗ ಬರ್ತಿಲ್ಲಲ್ಲ.
ಬೆಳೆ ಹೇಗ್ ಬರ್ತಿತ್ತು ಅಲ್ಲ, ಅವಾಗ ಬೆಳೆ ಹೇಗ್ ಬರ್ತಿತ್ತು ನಿಮ್ಗೆ ಗೊತ್ತಿದೆ?
ಅವಾಗ ಗೊತ್ತಿತ್ತು.
ಅವಾಗ ನಾನ್ ಬಾ ಸಾಕಷ್ಟು ದುಡ್ಡು ಖರ್ಚು ಮಾಡಿದೀನಿ, ಬೆಳೆಗೋಸ್ಕರ ದುಡ್ಡು ಖರ್ಚು ಮಾಡಿದೀನಿ ಅವಾಗ.
ಹಾ ಹಾ ಹಾ. ಹೌದಪ್ಪ, ನೀನ್ ಏನ್ ಮಾಡಿದಿ ಅನ್ನೋದು ಪ್ರತಿಫಲ ನಿನ್ ಕಣ್ ಮುಂದೆ ಇದೆ ಇವತ್ತು.
ಹಾ,
ನೀನ್ ಏನ್ ಮಾಡಿದಿ? ನಾವು ಮಣ್ಣು ಪರೀಕ್ಷೆ ಮಾಡಿದಾಗ ನಮ್ ರಿಪೋರ್ಟ್ ಅಲ್ಲಿ ಗೊತ್ತಾಯ್ತು, ನೀನು ಹೊಲಕ್ಕೆ ಸರಿ ಬರವಲ್ಲ.
ಇಲ್ಲ.
ಒಂದಿಷ್ಟು ಟ್ರ್ಯಾಕ್ಟರ್ ತಕೊಂಬಂದೆ, ಆಮೇಲೆ ಸಿಕ್ಕಾಪಟ್ಟಿ ಗೊ ರಾಸಾಯನಿಕ ಗೊಬ್ಬರ ಜಡ್ದೆ, ಒಂದೆರಡು ವರ್ಷ ಮಳೆ ಇದು ಬೆಳೆ ಚೆನ್ನಾಗ್ ಬಂತು.
ಹೌದು,
ಈಗ ಪೂರಾ ಅದು ಭೂಮಿ ಸೌಕಳಿ ಕಳ್ಕೊಂಡಿದೆ, ಅಂದ್ರೆ ಸತ್ವವನ್ನ ಕಳ್ಕೊಂಡಿದೆ.
ಈ ಪ್ಯಾಟೆಯಿಂದ ಎಷ್ಟು ಗೊಬ್ಬರ ಹಾಕಿದ್ರು ಒಂದು ಬೆಳೆ ಹುಟ್ಟಲ್ಲ.
ಅದಕ್ಕೆ ಮರೆಯ, ಅದಕ್ಕೆ ನೋಡು, ಇಡೀ ಕರ್ನಾಟಕದಲ್ಲಿ ಜೋಯಿಡಾ ತಾಲೂಕನ್ನು ಸಾವಯವ ತಾಲೂಕು ಅಂತ ಘೋಷಣೆ ಮಾಡಿದ್ದಾರೆ. ಕಳೆ ಈ ಮೂರು ವರ್ಷಗಳಲ್ಲಿ ಒಂದು ಒಳ್ಳೆ ಯೋಜನೆ ನಮ್ಮ ಜೋಯಿಡಾ ರೈತರ ಮಂದಿಗುಂಟು.
ಹೌದು, ಯಾಕೆ
ಯಾಕೆ ಜೋಯಿಡಾ ಅನ್ನುವಂಥ ಕ್ಷೇತ್ರ ಎಂಬತ್ತರಷ್ಟು ಕೃಷಿ ಭೂಮಿಯನ್ನು ಅವಲಂಬಿಸಿದೆ. ಮತ್ತೆ ಇಲ್ಲಿ ರೈತರು ಶೇಕಡ ಎಂಬತ್ತರಷ್ಟು ಸಾವಯವ ಕೃಷಿಯನ್ನ ಮಾಡಿ ಪ್ರಸಿದ್ಧಿ ಪಡೆದಾರೆ.
ಹಾ, ಹಂಗ ಹೇಳಿ ಅವ್ರಿಗೆ.
ಈಗ ನೋಡಿ, ನಿನ್ನಂತರ ಒಂದ್ ಎರಡು ಜನ ಬಿಟ್ರೆ ಬಾಕಿ ಇಲ್ಲೆಲ್ಲ ಜೋಯಿಡಾ ತಾಲೂಕಲ್ಲಿ ಮಾಡೋ ಸಾವಯವ ಕೃಷಿನೇ. ಈಗ ನೀ ರಾಸಾಯನಿಕ ಬಳಸಿದ್ರೆ ಏನೆಲ್ಲ ಸಮಸ್ಯೆ ಆಯ್ತು ಗೊತ್ತೇ ನಿಂಗೆ?
ಎಂತ ರಾಸಾಯನಿಕ ಎಂತೆಂತ ಗೊಬ್ಬರ ಬಂದಿದೆ, ಹೆಸರು ಹೇಳ ಬಾಯಿಂದ ಬರುದಿಲ್ಲ ಅಂತಂತ ಗೊಬ್ಬರ ಬಂದಿದೆ.
ಅದೆಲ್ಲ ನೀ ಪ್ರಯೋಗ ಮಾಡಿ ನಿನ್ ಭೂಮಿ ಭೂಮಿ ಹಾಳಾಗಿ ಹೋಗಿದ್ದು ನೋಡು.
ಹಾ,
ಹಾ
ಈಗ ನೋಡಿ, ನೀ ರಾಸಾಯನಿಕವಾಗಿ ಲೆಕ್ಕಾಚಾರ ಇಲ್ಲದೆ ರಾಸಾಯನಿಕ ಗೊಬ್ಬರ ಬಳಸ್ತಿ, ಈಗೇನಾಯ್ತು, ಭೂಮಿ ಸತ್ವವನ್ನು ಕಳ್ಕೊಂತು.
ಹೌದು
ಆಮೇಲೆ ನಿಮ್ ಬೆಳೆ ಬೆಳಿಲಿಕ್ಕೆ ಯೋಗ್ಯವಾಗಿಲ್ಲ. ಆಮೇಲೆ ಕೇವಲ ಭೂಮಿ ಸತ್ವ ಕಳ್ಕೊಳ್ಳೋದ್ರಿಂದ ಬೆಳೆ ಆದಷ್ಟು ಬೇಗ ಹೇಳ್ತೀನಿ ಕೇಳ. ಅಂದ್ರೆ ಏನ್ ಗೊತ್ತಿಲ್ಲಿ, ಈಗ ನೀನು ಬೆಳೆ ಬರ್ಲಿಲ್ಲ ಅಂದ್ರೆ ಅದೇ ಅದು ಒಂದೇ ಅಲ್ಲ, ಬೆಳೆಗೆ ಬೇಕಾದಂತ ಕೃಷಿಗೆ ಬೇಕಾದಂತ ಅನೇಕ ಹುಳು ಹುಪ್ಪಡಿಗಳು, ಕ್ರಿಮಿಕೀಟಗಳು ಕೂಡ ಭೂಮಿ ಮೇಲೆ ಇರ್ತವೆ. ಈ ರಾಸಾಯನಿಕ ಬಳಸೋದ್ರಿಂದ ಅವೆಲ್ಲ ಸತ್ತು ಹೋಗ್ತವೆ. ಆಮೇಲೆ ನೋಡು, ಅನೇಕ ಪಕ್ಷಿ ಅಂದ್ರೆ ನಮಗೆ ಪೂರಕವಾಗಿರುವಂತಹ ಪಕ್ಷಿ ಪ್ರಾಣಿಗಳು ಕೂಡ ಸತ್ತೋಗವೆ.
ಹೌದು,
ಆದ್ರಿಂದ ರಾಸಾಯನಿಕ ಬಳಸಬಾರ್ದು, ನಾವು ಸಾವಯವ ಬಳಸಬೇಕು ಅಂತ ನೋಡಿ ನಿಮ್ಮಣ್ಣ ಸಾವಯವ ಕೃಷಿಯಲ್ಲಿ ಪ್ರಸಿದ್ಧಿ ಮಾಡೋ ಪ್ರಶಸ್ತಿಯನ್ನು ತಗೊಂಡಿದ್ದಾರೆ. ಅಷ್ಟೇ ಅಲ್ಲ, ಈ ಜೋಯಿಡಾ ತಾಲೂಕಿನ ಜನ ನಲ್ವತ್ಮೂರು ಪ್ರಕಾರದ ಗೆಡ್ಡೆ ಗೆಣಸುಗಳನ್ನ ಸ್ವತಃ ಬೆಳೆದು ಬಹಳ ಫೇಮಸ್ ಆಗಿದ್ದಾರೆ. ಗೊತ್ತುಂಟು ನಿಂಗೆ?
ಫೇಮಸ್ ಇದೆ. ವರ್ಷಕ್ಕೊಂದು ಮೇಳ ನಡೀತಾ ಇದೆ.
ಆ
ಆ ಮೇಳಕ್ಕೆ ನಾನು ನನ್ನ ಹೆಂಡತಿ ಬಂದು ಎಲ್ಲ ನೋಡ್ತಾ ಹೋಗ್ತೇವೆ.
ನೋಡ್ಕೊಂಡು ಹೋಗುದ್ರಾಗ್ಲಿಲ್ಲ ನೋಡ, ಒಂದ್ ಮಿನಿಟ್.
ಇವನು ಹೋಗಿ ನೋಡ್ಕೊಂಡು ಹೋಗ್ತಾರೆ ಬರಿಯ.
ಆದ್ರೆ ಜೀವನ ಮಾಡೋದ್ರ ಜೊತೆಗೆ ಇಡೀ ಜೋಯಿಡಾ ಜೋಯಿಡಾ ತಾಲೂಕಿನಲ್ಲಿ ಶೇಕಡ ಅಂದ್ರೆ ಪ್ರತಿ ವರ್ಷ ಐವತ್ತು ಟನ್ ಅಷ್ಟು ಉತ್ತಮವಾದಂತ ಜೇನುತುಪ್ಪ ಇಲ್ಲಿಂದ ಹೋಗ್ತಾ ಇದೆ, ಗೊತ್ತುಂಟಾ?
ಹೌದೌದು.
ಅಂದ್ರೆ ಹಾ ಒಳ್ಳೆ
ಏನಪ್ಪ, ನಂಗೆ ಒಂದು ದಿನ ಗೊತ್ತಾಗ್ಲಿಲ್ಲಲ್ಲ.
ನೀ ಪ್ಯಾಟೆಲ್ಲ ಸುತ್ತಾಡೋದ್ ನೀ
ಇವನ್ ಪ್ಯಾಟೆ ಎಲ್ಲೇ ದಾಂಡೇಲಿ ಇರ್ತಾನೆ. ಇವ್ರ ಹೆಂಡತಿ ಮತ್ತು ಇವನು ಅದೇ ನಿರೀಲ್ ಮಾಡ್ತಿರ್ತಾರೆ.
ರೀಲ್ಸ್.
ಹೂವಿನ ಬಾಣದಂತೆ ಹಾವು ಹುಟ್ಟು ಸೆಳಾತ್ ಕೊಡ್ಲು
ಹಾ,
ಏ ನೋಡ್ರಪ್ಪ, ಕೃಷಿ ಅಂದ್ರೆ ಅದೊಂದು ತಪಸ್ಸಿದಂಗೆ.
कोण करताय आम्ही.
ಸುಮ್ ಸುಮ್ನೆ ಗದ್ದೆಗೆ ನೀರ್ ಹಾಕದೆ ಬೀಜ ಹಾಕದೆ ಅಂದ್ರೆ ಬೆಳೆ ಬರೋದಿಲ್ಲ, ಅದು ತಪಸ್ಸು. ಡೈಲಿ ಪ್ರಯತ್ನ ಮಾಡ್ಬೇಕು. ಮತ್ತೇನ್ ಗೊತ್ತಾ, ಈ ಭಾಗದಲ್ಲಿ ಏನ್ ಗೊತ್ತಾ, ಜಾಸ್ತಿ ಮಳೆ ಬೀಳೋದ್ರಿಂದ ನಂಜಿನ ಅಂಶ ಜಾಸ್ತಿ ಇರ್ತದೆ.
ಜಾಸ್ತಿ.
ಅದಕ್ಕಾಗಿ ಇಲ್ಲಿ ಸುಣ್ಣ ಹಾಕುವಂತದ್ದು ಈ ತರ ಅನೇಕ ವಿಧಾನಗಳಿದೆ ಸಾವಯವದಲ್ಲಿ. ಅದಕ್ಕಾಗಿ ನೋಡು, ಇಲ್ಲಿಯ ಬೆಳೆಗಳಿಗೆ ಬೇರೆ ಎಲ್ಲಿಗಿಂತ ಹೆಚ್ಚು ಮಾರ್ಕೆಟ್ ಇದೆ. ಅದಕ್ಕಾಗಿ ಸರ್ಕಾರ ಮೂರು ವರ್ಷದ ಯೋಜನೆಯನ್ನು ರೂಪಿಸೋದು ಜ- ಹ.
ಸರ, ಒಂದು ಬೇಜಾರ್ ಮಾಡ್ಕೊಳ್ಬೇಡಿ, ಎಲ್ಲೋ ಹೋಗೋ ಅರ್ಜೆಂಟ್ ಇದೆ ಇರ್ಬೇಕು, ಅದಕ್ಕೆ ಬೇಗ ಬೇಗ ವಿಷಯ ಹೇಳ್ತೀರಿ.
ಅಂತ ಹ.
ನಾನ್ ನಿಮ್ಮ ಇಲಾಖೆ ಹತ್ರ ಬಂದ್ರೆ ವಿಷಯ ಹೇಳ್ಕೊಡ್ರಿ.
ಹೌದು, ಅದನ್ನೇ ಹೇಳ್ತೀರಿ, ವಿಷಯ ಹೇಳೇ ಹೋಗ್ತೀರಿ. ಮತ್ ನಮ್ಮ ಇಲಾಖೆ ಇರ್ತದೆ. ಆಮೇಲೆ ನಮ್ಮ ಪ್ರತಿ ಪಂಚಾಯತದಲ್ಲಿ ಕೃಷಿ ಸಖಿ ಅಂತ ಇರ್ತಾರೆ, ಪ- ಪಶು ಸಖಿ ಅಂತ ಇರ್ತಾರೆ. ಅವರೆಲ್ಲ ನೀವು ಮಾಹಿತಿ ಕೇಳ್ತಾರೆ. ಈಗ ಸಾವಯವದಲ್ಲಿ ಮುಖ್ಯವಾಗಿ ಸಾಕಷ್ಟು ವಿಧಾನಗಳು ಇರ್ತವೆ. ಈಗ ಉದಾಹರಣೆಗೆ ಬೀಜಾಮೃತ ಇರ್ಬೋದು, ಜೀವಾಮೃತ ಇರ್ಬೋದು, ಆಮೇಲೆ ಘನ ಜೀವಾಮೃತ, ನೀಮಾಸ್ತ್ರ, ಬ್ರಹ್ಮಾಸ್ತ್ರ, ಅಗ್ನಿಅಸ್ತ್ರ, ದಶಪರ್ಣ, ಹೀಗೆ ಸಾಕಷ್ಟು ವ್ಯವಸ್ಥೆಗಳು.
ಸುಮಾರು ಯತ್ನಗಳು ಮಾಡ್ಬೇಕು ಹಂಗಾರೆ.
ಯಜ್ಞ ಅಂದ್ರೆ ಅದು ಕೃಷಿ ಅಂದ್ರೆ ಒಂದು ತಪಸ್ಸು ಅಂತ ಹೇಳಿಲ್ಲ ನಾ.
ಹಾ, ಅದ ಅದ.
ಹಾಗಾಗಿ ನೋಡಿ ಈಗ ಇಲ್ಲಿ.